ನಮಸ್ತೆ, ನಮಸ್ಕಾರ. ಎಷ್ಟು ಜನಕ್ಕೆ ವಿಜಯದಾಸರ ಬಗ್ಗೆ ಗೊತ್ತು? ಕನಕದಾಸರು, ಪುರಂದರದಾಸರು ಅಂದ ತಕ್ಷಣ ನಮಗೆ ಅವರ ದಾಸಕೀರ್ತನೆ ನೆನಪಾಗುತ್ತೆ. ಅದೇ ರೀತಿ ದಾಸ ಪರಂಪರೆಯಲ್ಲಿ ಮತ್ತೊಬ್ಬ ಶ್ರೇಷ್ಠರಾದ ದಾಸರಂದರೆ ಅವರು ವಿಜಯ. ಈ ಹಾಡು ಎಲ್ಲ ಕಡೆ ಬಹಳ ವೈರಲ್ ಆಗಿತ್ತು. ಇದರ ಕರ್ತೃ ನಮ್ಮ ವಿಜಯದಾಸರು. ಒಮ್ಮೆ ಏನಾಗಿರುತ್ತೆ ಅಂದರೆ, ತಿರುಪತಿ ಕ್ಷೇತ್ರಕ್ಕೆ ವಿಜಯದಾಸರು ಹೋಗಿರ್ತಾರೆ. ಅವರು ಹೋದಂತಹ ಸಮಯದಲ್ಲಿ ಗರ್ಭಗುಡಿಯ ಬಾಗಿಲು ಹಾಕಿರುತ್ತೆ, ತಿರುಪತಿ ತಿಮ್ಮಪ್ಪನ ದರ್ಶನ ಸಿಗೋದಿಲ್ಲ. ಆಗ ಹೊರಗಡೆ ನಿಂತು ನಮ್ಮ ವಿಜಯದಾಸರು ತಿಮ್ಮಪ್ಪನಿಗೆ ಭಕ್ತಿಯಿಂದ ಕರಿತಕ್ಕಂಥ ಸನ್ನಿವೇಶ ಈ ಹಾಡಿನಲ್ಲಿ ವ್ಯಕ್ತಪಡಿಸ್ತಾರೆ. ಇಷ್ಟು ಮಾತ್ರ ಅಲ್ಲ, ಒಮ್ಮೆ ತಿರುಪತಿ ತಿರುಮಲೆ ರಥೋತ್ಸವ ಆಗ್ತಾ ಇರುತ್ತೆ. ಜನಜಂಗುಳಿ ಇದೆ ರಥದ ಮುಂದೆ, ಪೂಜೆ ಪುನಸ್ಕಾರಗಳೆಲ್ಲ ನಡೆಯುತ್ತಿದೆ, ಎಲ್ಲ ಕಡೆ ಗೋವಿಂದ ನಾಮಸ್ಮರಣೆ ಮಾತ್ರ ಕೇಳಿ ಬರ್ತಾ ಇದೆ. ಇನ್ನೇನು ರಥವನ್ನು ಎಳಿಬೇಕು, ಎಲ್ಲರೂ ರಥದ ಹಗ್ಗವನ್ನು ಹಿಡಿದು ಎಳಿಲಿಕ್ಕೆ ಮುಂದಾಗ್ತಾರೆ. ಆದರೆ ರಥದ ಚಕ್ರ ಒಂದಿಂಚು ಕೂಡ ಮುಂದಕ್ಕೆ ಹೋಗೋದಿಲ್ಲ. ಅಲ್ಲಿದ್ದಂತಹ ಜನಗಳಿಗೆ ಆಶ್ಚರ್ಯ. ಸಾವಿರಾರು ಜನ, ಲಕ್ಷಾಂತರ ಜನ ರಥದ ಹಗ್ಗವನ್ನು ಹಿಡಿದು ಎಳೆದ್ರೂ ಕೂಡ ರಥ ಯಾಕೆ ಮುಂದಕ್ಕೆ ಹೋಗ್ತಾ ಇಲ್ಲ ಅನ್ನುವ ಕಾರಣದಿಂದ ಕೊನೆಗೆ ಆನೆಗಳನ್ನು ತರಿಸ್ತಾರೆ. ಆನೆಗಳ ಕೈಯಲ್ಲಿ ರಥವನ್ನು ಎಳಿಸ್ತಾರೆ. ಆಗ್ಲೂ ಕೂಡ ಮುಂದಕ್ಕೆ ಹೋಗಲಿಲ್ಲ. ಅಷ್ಟರಲ್ಲಿ ಅಲ್ಲಿದ್ದಂತಹ ಒಬ್ಬ ಪಂಡಿತರು ಹೇಳ್ತಾರೆ, ಅಯ್ಯೋ ವಿಜಯದಾಸರು ಇಲ್ಲಿಲ್ಲ, ಅದಕ್ಕೆ ರಥ ಮುಂದಕ್ಕೆ ಹೋಗ್ತಾ ಇಲ್ಲ. ಹಾಗಾದ್ರೆ ಏನು ಮಾಡಬೇಕು? ವಿಜಯದಾಸರನ್ನ ಹುಡುಕಿ ಕರೆತನ್ನಿ, ಅವರು ಬಂದು ರಥವನ್ನ ಸ್ಪರ್ಶಿಸಿದ ಮಾತ್ರಕ್ಕೆ ರಥ ಮುಂದಕ್ಕೆ ಹೋಗುತ್ತೆ ಅಂತ ಹೇಳ್ತಾರೆ. ಆಗ ವಿಜಯದಾಸರನ್ನ ಹುಡುಕಿ ಹೊರಟ್ರೆ ಎಲ್ಲೋ ಗರ್ಭಗುಡಿಯ ಮೂಲೆಯಲ್ಲಿ ಕುಳಿತು ಗೋವಿಂದನ ನಾಮಸ್ಮರಣೆಯಲ್ಲಿ ತಲ್ಲೀನರಾಗಿರ್ತಾರೆ. ಆಗ ವಿಜಯದಾಸರು ಬರ್ತಾರೆ, ತಿರುಪತಿ ತಿಮ್ಮಪ್ಪನಿಗೆ ನಮಸ್ಕಾರವನ್ನ ಮಾಡಿ ಸಾಗಿ ಬಾರಯ್ಯ ಭವರೋಗ ವೈದ್ಯ ಅಂತ ಕರೆದು ರಥವನ್ನ ಸ್ಪರ್ಶಿಸಿದ ಮಾತ್ರಕ್ಕೆ ರಥ ತನ್ನಿಂತಾನೆ ಮುಂದಕ್ಕೆ ಹೋಗ್ಲಿಕ್ಕೆ ಶುರು ಮಾಡ್ತದೆ. ವಿಜಯದಾಸರು ಬೇಡಿದ ಮೇಲೆ ಇನ್ನು ರಥ ನಿಲ್ಲುವುದುಂಟೆ ಅಂತ ಅಲ್ಲಿದ್ದಂತಹ ಎಲ್ಲ ಜನಗಳು ವಿಜಯದಾಸರಿಗೆ ಘೋಷಣೆಯನ್ನು ಕರೀತಾರೆ, ಜೊತೆಗೆ ಗೋವಿಂದ ನಾಮಸ್ಮರಣೆಯನ್ನು ಮಾಡ್ತಾರೆ. ಅಂತಹ ನಮ್ಮ ಶ್ರೇಷ್ಠವಾದ ದಾಸ ಪರಂಪರೆಯಲ್ಲಿ ಇಂದಿಗೂ ಕೂಡ ಉಳಿದಿರ್ತಕ್ಕಂಥ ಸಾಲಿನಲ್ಲಿ ವಿಜಯದಾಸರು ಕೂಡ ಒಬ್ಬರಾಗಿದ್ದಾರೆ.